ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ಬೋದು, ಇಲ್ಲಿ ನಾನು ಸ್ವಲ್ಪ ಜವಳಿಕಾಯಿ ಇಟ್ಕೊಂಡಿದ್ದೇನೆ ಮತ್ತು ಸ್ವಲ್ಪ ಕಡಲೆಬೇಳೆ ಇಟ್ಕೊಂಡಿದ್ದೇನೆ. ಈ ಒಂದು ಅಳತೆಯಲ್ಲಿ ಒಂದು ಅರ್ಧದಷ್ಟು ನಾನು ಚಿಕ್ಕ ಅಳತೆಯಲ್ಲಿ ಬೌಲಲ್ಲಿ ಒಂದು ಅರ್ಧ ಅಳತೆಯಷ್ಟು ಕಡಲೆಬೇಳೆ ತೊಗೊಂಡಿದ್ದೆ. ಇದು ಒಂದು 2 ಅವರ್ಸ್ ನೆನೆಸ್ಕೊಂಡು ಇಟ್ಕೊಂಡಿದ್ದೇನೆ ರೀ. ಮತ್ತು ಇಲ್ಲಿ ಮೀಡಿಯಮ್ ಸೈಜ್ ಆದಂಥ ಒಂದು ಟೊಮೆಟೊ, ಮತ್ತು ಇಲ್ಲಿ ಈರುಳ್ಳಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ. ಇವು ನಮಗೆ ಬೇಕಾಗುವಂಥ ಪದಾರ್ಥಗಳು. ಚೂರು ಒಗ್ಗರಣೆಗೆ ಕರಿಬೇವು ಸೊಪ್ಪು, ಇಷ್ಟೆಲ್ಲ ನಮಗೆ ಬೇಕಾಗುವಂಥ ಪದಾರ್ಥಗಳಾಗಿದ್ದಾವೆ. ಈಗ ನಾವೊಂದು ಬಾಣಲೆಯನ್ನು ಇಟ್ಕೊಳ್ಳೋಣ. ಈಗ ನೋಡ್ಬೋದು ನೀವು, ನಾವು ಬಾಣಲೆಯನ್ನು ಬಿಸಿ ಮಾಡ್ಕೊಳ್ಳೋಕ್ಕಂತ ಇಟ್ಕೊಂಡಿದ್ದೇವೆ ರೀ. ಸ್ವಲ್ಪ ಬಿಸಿ ಆದಮೇಲೆ ಈಗ ನಮ್ಮದು ಬಾಣಲೆ ಬಿಸಿ ಆಗಿದೆ. ನಾನು ಇದಕ್ಕೆ ಆಯಿಲನ್ನು ಹಾಕೋತಾ ಇದ್ದೇನೆ. ಒಂದು 2.5 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ನಮ್ಮದು ಆಯಿಲು ಒಂಚೂರು ಬಿಸಿ ಆಗಲಿ, ಆವಾಗಲೇ ನಾನು ಸಾಸಿವೆ ಜೀರಿಗೆಯನ್ನು ಹಾಕೋತಾ ಇದ್ದೇನೆ. ಇದು ನಾವು ಪಲ್ಯ ಎರಡು ಸೇರಿಸಿ ಮಾಡ್ತಾ ಇದ್ದೀವಲ್ರಿ, ಇದು ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟ್ ಆದ ಟೇಸ್ಟು ಮತ್ತು ಒಳ್ಳೆ ಟೇಸ್ಟು. ಮತ್ತು ನಾವು ಬರೀ ಪಲ್ಯನೇ ಮತ್ತು ಬರೀ ಬೇರೆ ಬೇರೆ ಥರ ಮಾಡ್ತೀವಲ್ರಿ, ಇದೊಂದು ಹೊಸ ಥರದೊಂದು ಪಲ್ಯವನ್ನು ಮಾಡ್ಬೋದು ನೀವು, ಚೆನ್ನಾಗಿರುತ್ತೆ. ನಾನೀಗ ಒಂಚೂರು ಬೆಳ್ಳುಳ್ಳಿ ಹಾಕೋತಾ ಇದ್ದೇನೆ. ಜೀರಿಗೆ ಸಾಸಿವೆ ಸಿಡಿತಾ ಇದ್ದ ಹಾಗೆಯೇ ನಾವು ಬೆಳ್ಳುಳ್ಳಿ ಹಾಕ್ಕೊಂಡೇವೆ ನೋಡಿರಿ. ಈಗ ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇವಾಗ ಒಂಚೂರು ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಹಾಕೋಣ. ಕರಿಬೇವು ಸೊಪ್ಪು ಈರುಳ್ಳಿ ಹಾಕ್ಕೊಂಡೆ ನೋಡಿರಿ. ಇದು ಒಂಚೂರು ಚೆನ್ನಾಗಿ ಬಾಡಿಸೋಣ. ಇದು ಒಂಚೂರು ನಿಧಾನಕ್ಕಾಗಿ ಬೇಯೋ ತನಕ ನಾವು ಈಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾನು ಕಡಲೆಬೇಳೆನ ಹಾಕೋತಾ ಇದ್ದೇನೆ. ಯಾಕಂತಂದರೆ ಇದು ಕಡಲೆಬೇಳೆ ಸ್ವಲ್ಪ ಅರ್ಧಂಬರ್ಧ ನಾನು ತರಿ ತರಿಯಾಗಿ ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಅಂದರೆ ಇದು ಪಲ್ಯಕ್ಕೆ ತುಂಬ ಟೇಸ್ಟಾಗಿ ಕೊಡುವಂಥದ್ದು. ನಮಗೆ ಬೇಳೆ ಬೇಳೆ ಆದರೆ ಟೇಸ್ಟ್ ಅಷ್ಟು ಸರಿಗೆ ಬರೋದಿಲ್ಲ. ಇದು ಸ್ವಲ್ಪ ತರಿ ತರಿಯಾಗಿ ನಾನು ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೇನೆ. ನೀವು ನೋಡ್ಬೋದು ನಮ್ಮದು ತರಿ ತರಿಯಾಗಿ ಬಂದಿದೆ. ಇಷ್ಟಾದರೆ ಸಾಕು ನಮಗೆ. ಇದು ಒಂದೊಂದು ಬೇಳೆ ಇದ್ರೂ ಏನಾಗಲ್ಲ, ಇದು ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಈಗ ನೀವು ನೋಡ್ಬೋದು ನಮ್ಮದು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ. ನಾವು ಇದಕ್ಕೆ ಇವಾಗ ಮತ್ತು ನಮ್ಮದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಬೆಂದಾಗಿದೆ. ಇವಾಗ ನಾನು ಟೊಮೆಟೊನ ಹಾಕ್ತಾ ಇದ್ದೇನೆ ರೀ. ನೋಡ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇದಕ್ಕೆ ಒಂಚೂರು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದೆಲ್ಲ ಹಾಕ್ತಾ ಇದ್ದ ಹಾಗೆಯೇ ನಾವು ಇವಾಗ ಬೇಳೆಯನ್ನು ನಾವು ಈ ಥರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ತರಿ ತರಿಯಾಗಿ ಅದನ್ನು ಸಹ ಹಾಕ್ಕೊಂಡಿದ್ದೇನೆ. ಇವಾಗ ನಾನು ಹಾಕಾಗಿದೆ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ ನೋಡ್ಬೋದು. ಇದು ನಿಮಗೆ ರೊಟ್ಟಿಗೆ ಮತ್ತು ಚಪಾತಿಗೆ, ದೋಸೆಗೆ ಅವಕ್ಕೆಲ್ಲ ಇದು ಪಲ್ಯ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಈಗ ನಾನು ಜವಳಿಕಾಯಿ ಇಟ್ಕೊಂಡಿದ್ದೆ ನೋಡಿರಿ. ನಾನು ಇದೇ ಥರನೇ ಕಟ್ ಮಾಡಿಬಿಟ್ಟು ಚೆನ್ನಾಗಿ ತವಾನಲ್ಲಿ ಈ ಥರ ಸ್ವಲ್ಪ ಬ್ರೌನ್ ಕಲರು ಬರೋವರೆಗೂ ನಾನು ಇದನ್ನು ಇದು ಚೆನ್ನಾಗಿ ಹುರ್ಕೊಂಡಿದ್ದೆ. ಇದು ಒಂಚೂರು ಹೊಂದ್ಕೊಳ್ರಿ. ಇದು ಇವಾಗ ಒಂದು ಸ್ವಲ್ಪ ಆಗಿದೆ. ಈಗ ಈ ಟೈಮ್ನಲ್ಲೇ ನಾವು ಇದಕ್ಕೆ ಖಾರ ಮತ್ತು ಅರಿಶಿನವನ್ನು ಹಾಕೋಣ. ಇದು ತುಂಬ ಈಸಿ ಆಗುವಂಥ ಒಂದು ಪಲ್ಯ ಆಗಿದೆ ರೀ. ನೀವು ನೋಡ್ಬೋದು, ತುಂಬ ಮತ್ತು ಟೇಸ್ಟ್ ಆಗೋನು ಒಂದು ಪಲ್ಯ ಇದೆ ಇದು. ಇದು ಒಂದು 5 ನಿಮಿಷಗಳ ಕಾಲ ಬೆಂದರೆ ಸಾಕು, ನಮಗೆ ಪಲ್ಯ ರೆಡಿ ಆಗುತ್ತೆ. ಈಗ ನೋಡ್ಬೋದು, ನಾನು ಇದನ್ನೇ ಒಂಚೂರು ರುಬ್ಕೊಂಡು ಇಟ್ಕೊಂಡಿದ್ದು ನೋಡ್ರಿ, ಅದನ್ನು ನೀರು ಹಾಕೋತಾ ಇದ್ದೀನಿ. ಯಾಕಂದರೆ ನಮಗೆ ಚೂರು ಬೇಯಲಿಕ್ಕೆ ಚೆನ್ನಾಗಿ ಬೇಯಬೇಕಾಗುತ್ತೆ ರೀ. ಅದಕ್ಕೆ ನಾವು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸೋಣ. ಮುಚ್ಚಳವನ್ನು ಮುಚ್ಚಿ ಬೇಯಿಸ್ತೇನೆ. ನೀವು ನೋಡ್ಬೋದು, ನಮ್ಮದು ಒಂದು 4 ನಿಮಿಷಗಳ ಕಾಲ ಬೇಯಿಸಿದೆವು. ಈಗ ನೋಡ್ಬೋದು, ನಮ್ಮದು ಎಣ್ಣೆ ಎಲ್ಲ ಮೇಲೆ ತೇಲ್ಕೊಂಡು ಬಂದಿದ್ದು ನೋಡ್ಬೋದು ನೀವು. ಇದು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದು ತುಂಬ ಟೇಸ್ಟಾಗಿರುತ್ತೆ. ಇದು ಒಂಥರ ತುಂಬ ಒಳ್ಳೆ ಒಂದು ಪಲ್ಯ, ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು, ಈ ಥರನೂ ನೀವು ಮನೆಯಲ್ಲಿ ಮಾಡ್ಕೊಂಡ್ರೆ ನೋಡ್ಬೋದು, ನಮ್ಮದು ತಳ ಏನು ಹಿಡ್ದಿಲ್ಲ. ಈ ಥರ ನಾವು ಮಿಕ್ಸ್ ಮಾಡಬೇಕು. ಇದು ಏನಕ್ಕಂತಂದರೆ ನಾವು ಬೇಳೆನ ಸ್ವಲ್ಪ ಅರ್ಧಂಬರ್ಧ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿರ್ತೀವಿ ನೋಡ್ರಿ, ಅದಕ್ಕೆ ಈ ಥರ ಬರುತ್ತೆ. ನೋಡ್ಬೋದು, ಇವಾಗ ನಮ್ಮ ಪಲ್ಯ ರೆಡಿ ಆಗಿದೆ. ಸ್ಟೌವನ್ನು ಆಫ್ ಮಾಡ್ಕೊತಾ ಇದ್ದೇನೆ. ನಮ್ಮ ಪಲ್ಯ ರೆಡಿಯಾಗಿದೆ. ನೀವು ನೋಡ್ಬೋದು, ನಮ್ಮದು ಜವಳಿಕಾಯಿ ಮತ್ತು ಕಡಲೆ ಬೇಳೆ ಪಲ್ಯ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನು ನೋಡಿದ್ದಕ್ಕಾಗಿ ಧನ್ಯವಾದಗಳು.